ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅದ್ಯಾಕೋ ಈ congress ಅನ್ನೋ ಪಕ್ಷ ಬೇರೆ ಪಕ್ಷಗಳು ಸಂವಿಧಾನವನ್ನು ಬದಲಾಯಿಸ್ತಾರೆ, ನಾವು ಮಾತ್ರ ದೇಶದಲ್ಲಿ ಸಂವಿಧಾನವನ್ನು ಉಳಿಸ್ತೀವಿ ಅಂತ ಹೋದ ಕಡೆ ಎಲ್ಲ ಅದನ್ನೇ ಹೇಳ್ತಾ ಇರ್ತಾರೆ. ಜೊತೆಗೆ ಸಂವಿಧಾನದಲ್ಲಿ ಯಾವುದು ಇಲ್ವೋ ಅದನ್ನು ತಗೊಂಡು ಬರ್ತಾ ಇರ್ತಾರೆ. ಇನ್ನು ಈ congress ನ ಯುವರಾಜ ಸೋನಿಯಾ ಗಾಂಧಿಯ ಸುಪುತ್ರ ಒಂದು ಪಾಕೆಟ್ ಸಂವಿಧಾನವನ್ನು ಇಟ್ಕೊಂಡು ಎಲ್ಲಿಗೆ ಹೋದ್ರೂ ಅದನ್ನು ತೋರಿಸಿ ಸಂವಿಧಾನದಲ್ಲಿ ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾ ಇರ್ತಾನೆ. ಆದರೆ ಆ ಸಂವಿಧಾನವನ್ನ ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ಓದೇ ಇಲ್ಲ. ಈಗ ಅಂತಹ ರಾಹುಲ್ನ ರಾಜಕೀಯ ಜೀವನ ಮುಗಿಸೋಕೆ ನಿಜವಾಗ್ಲೂ ಸಂವಿಧಾನವನ್ನು ಬದಲಾಯಿಸೋ ಯೋಚನೆ ಯಾರದ್ದು ಅನ್ನೋದನ್ನ congress ನ ರಾಜ್ಯಾಧ್ಯಕ್ಷ karnataka ದ D C M D K Shivakumar ಹೇಳಿದ್ದಾರೆ. ಅದನ್ನು ಓಪನ್ ಆಗಿ ಇಡೀ ದೇಶದ ಮುಂದೆ ಹೇಳಿದ್ದಾರೆ. ಹಾಗಾದ್ರೆ dk shivakumar ಹೇಳಿದ್ದೇನು, ಎಲ್ಲಿ ಹೇಳಿದ್ರು, ಯಾವ ವಿಷಯಕ್ಕೆ ಹೇಳಿದ್ರು, ಇದರಿಂದ ರಾಹುಲನ ರಾಜಕೀಯ ಭವಿಷ್ಯ ಯಾಕೆ ಮುಕ್ತಾಯ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, dk shivakumar ಕೊಟ್ಟಿರೋ ಒಂದು ಹೇಳಿಕೆ ಇಡೀ ರಾಷ್ಟ್ರ ರಾಜಕಾರಣವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ಅದೇ ಹೇಳಿಕೆ ಮೊನ್ನೆ ಸಂಸತ್ತಲ್ಲಿ ಪೂರ್ತಿ ಇಡೀ ದಿನ ಅದೇ ಚರ್ಚೆ ನಡೆದಿದೆ. ಈ dk shivakumar ಅನ್ನೋ ಮಹಾನುಭಾವ ಡಿ ಸಿ ಎಂ news eighteen ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಅಲ್ಲಿದ್ದ ಆಂಕರ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಮೊದಲು ಅವರು ನಾವೆಲ್ಲ ಇಲ್ಲಿ ಏನು ಮಾತಾಡ್ತೀವೋ ಅದನ್ನೇ ಕೇಳ್ತಾರೆ. dk shivakumar ಇನ್ನೂ ಯಾಕೆ ಡಿ ಸಿ ಎಂ ಆಗಿ ಇದ್ದಾರೆ, ಯಾಕೆ ಇನ್ನೂ ಸಿ ಎಂ ಆಗಿಲ್ಲ ಅಂತ. ಅದಕ್ಕೆ dk shivakumar ಉತ್ತರವನ್ನ ಕೊಡ್ತಾರೆ. ಅದನ್ನ ಅವರಿಗೆ ಹೇಳಿಕೊಡ್ಬೇಕಾ? ಅವರು ಮಹಾನ್ ಬುದ್ಧಿವಂತರು. ಅವರು ಹೇಳಿದ್ದೇನೆಂದ್ರೆ, ನಾನು ಗಾಂಧಿ ಕುಟುಂಬವನ್ನು ನಂಬಿದ್ದೀನಿ, ನನ್ನನ್ನು ಮೊದಲು ರಾಜೀವ್ ಗಾಂಧಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಂತ್ರಿ ಮಾಡಿದ್ರು, ರಾಜೀವ್ ಗಾಂಧಿಯಿಂದ ಬಂದವನು ಅನ್ನೋ ರೀತಿ ಹೇಳ್ಕೋತಾರೆ. ಹೇಳಲೇಬೇಕು, ಇಲ್ಲ ಅಂದ್ರೆ ಇರೋ ಸೀಟ್ ಕೂಡ ಇರಲ್ವಲ್ಲ. ಇದರ ಜೊತೆ ಸೋನಿಯಾ ಗಾಂಧಿಯನ್ನು ನಂಬಿದ್ದೀನಿ ಎಂದ್ರು. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು karnataka ದಲ್ಲಿ siddaramaiah ಸಿ ಎಂ ಆಗಿದ್ದಾಗ ಆಗ ಅಹಮದ್ ಪಟೇಲ್ rajya sabha ಚುನಾವಣಾ ಸಂದರ್ಭದಲ್ಲಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನಾನು ಎಲ್ಲ ಶಾಸಕರನ್ನ ರಕ್ಷಣೆ ಮಾಡೋ ಹೊಣೆಯನ್ನ ಹೊತ್ತುಕೊಂಡಿದ್ದೆ. ಆಗ ನನ್ನ ಮೇಲೆ ದಾಳಿ ಆಯ್ತು. ನನ್ನ ಜೊತೆ ಇದ್ದ ಎಪ್ಪತ್ತೇಳು ಜನರ ಮೇಲೂ ದಾಳಿ ಆಯ್ತು. ಆಮೇಲೆ ನಾನು ಜೈಲಿಗೆ ಹೋದೆ. ಆದ್ರೆ ಸೋನಿಯಾ ಗಾಂಧಿ ಜೈಲಿಗೆ ಬಂದ್ರು ನನ್ನ ನೋಡೋಕೆ ಅಂತ ಹೇಳ್ತಾರೆ. ಆದ್ರೆ ಸೋನಿಯಾ ಗಾಂಧಿ ನಿಜವಾಗ್ಲೂ ಯಾಕೆ dk shivakumar ಅವ್ರನ್ನ ನೋಡೋಕೆ ಹೋಗಿದ್ರು ಅಂತ ಮೋಸ್ಟ್ಲಿ dk shivakumar ಅವರಿಗೆ ಗೊತ್ತಿರುತ್ತೆ. ಸರಿಯಾಗಿ congress ಬಗ್ಗೆ ತಿಳ್ಕೊಂಡಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಂತರ ಕುಂಭಮೇಳದ ಬಗ್ಗೆ ಆಂಕರ್ ಕೇಳ್ತಾರೆ, ನೀವು ಹಿಂದುತ್ವದ ಪರವಾಗಿ ಹೇಳಿಕೆಯನ್ನ ಕೊಟ್ರಿ, ಕುಂಭಮೇಳವನ್ನ ಹೊಗಳಿದ್ರಿ ಅಂದ್ರೆ ಅದಕ್ಕೂ ಉತ್ತರವನ್ನ ಕೊಡ್ತಾರೆ. ನಮ್ಮ ದೇಶದ ಜನ ನೂರ ನಲವತ್ತೈದು ಕೋಟಿ, ಅದರಲ್ಲಿ ಅರವತ್ತೈದು ಕೋಟಿ ಇಲ್ಲಿಗೆ ಹೋದ್ರು ಅಂತ ಅದೇನೋ ಹೇಳೋಕೆ ಹೋಗಿ ಸಮರ್ಥನೆಯನ್ನ ಮಾಡಿಕೊಳ್ತಾರೆ. ಅದಾದ ನಂತರ ಕೇಳ್ತಾರೆ, ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಮುಸಲ್ಮಾನರಿಗೆ ಸಾರ್ವಜನಿಕ ಗುತ್ತಿಗೆಯಲ್ಲಿ ಕೊಡೋ ಬಿಲ್ಲನ್ನ karnataka ಸರ್ಕಾರ ಪಾಸ್ ಮಾಡಿದೆ. ಆ ಸರ್ಕಾರದ ಡಿ ಸಿ ಎಂ ನೀವು. ಇದನ್ನು ಎಲ್ಲರೂ ಟೀಕೆ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಇದಕ್ಕೆ ಸಂವಿಧಾನದಲ್ಲೇ ಅವಕಾಶ ಇಲ್ಲ, ಇದನ್ನ ಹೇಗ್ರಿ ಮಾಡ್ತೀರಾ ಅಂತ. ಅದಕ್ಕೆ ಏನು ಹೇಳ್ತೀರಿ ಎಂದಾಗ ಏನೋ ಒಂದು ಹೇಳಿ ಸಮರ್ಥನೆಯನ್ನ ಮಾಡ್ಕೊಳ್ಳೇಬೇಕಲ್ವಾ, ಇನ್ನೇನು ಬಿಲ್ಲನ್ನು ತಗೊಂಡು ಬಂದಿದ್ದಾರೆ, ಇನ್ನೇನು ಇದು ಸಂವಿಧಾನದಲ್ಲಿ ಇಲ್ಲ ಆದರೂ ತಗೊಂಡು ಬಂದಿದ್ದೀವಿ ಅಂತ ಹೇಳೋಕೆ ಆಗತ್ತಾ? ಆಗಲ್ವಲ್ಲ. ಹಾಗಾಗಿ ಅಲ್ಲಿ ಡಿ ಕೆ ಹೇಳಿದ್ದೇನು ಅಂದ್ರೆ, Let us see what court comes out. I know everyone will go to court. Let us wait for good day. Good day will come. Lots of changes are there. Constitution will be change changing. There are judgments which alerts constitution also ಅಂತ. ಅಂದರೆ ಅವರ ಮಾತಿನ ಅರ್ಥ, ಸಂವಿಧಾನದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ, ಸಂವಿಧಾನ ಬದಲಾಗ್ತಾ ಇರುತ್ತೆ. ಆದರೆ ಇದನ್ನು ಹೇಳೋವಾಗ ಚೇಂಜ್ ಅಂತ ಏನೋ ಹೇಳೋಕ್ಕೆ ಹೋದವರು ಆಮೇಲೆ ಚೇಂಜಿಂಗ್ ಅಂತಾರೆ. ನಂತರ ಬಹಳಷ್ಟು ತೀರ್ಪುಗಳು ಬಂದಿವೆ. ಅವೆಂಥ ತೀರ್ಪುಗಳು ಅಂದರೆ ಸಂವಿಧಾನವನ್ನು ಬದಲಾವಣೆ ಮಾಡಿರೋ ತೀರ್ಪುಗಳು ಅಂತ ಹೇಳ್ತಾರೆ. ಅದನ್ನು ತಿದ್ದುಪಡಿ ಅನ್ನೋ ಅರ್ಥದಲ್ಲಿ ಹೇಳಿದ್ರೋ ಇಲ್ಲ ಅಂದರೆ ಬೇರೆ ಅರ್ಥದಲ್ಲಿ ಹೇಳಿದ್ರೋ. ಅವರು ಈಗ ಸಮರ್ಥನೆಯನ್ನು ಮಾಡಿಕೊಳ್ತಾ ಇರೋದು ನ್ಯಾಯಾಲಯದಲ್ಲಿ ತಿದ್ದುಪಡಿಗಳು ಆಗಿರೋದನ್ನು ಮಾತಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ dk shivakumar ಕೊಟ್ಟಿರೋ ಈ ಹೇಳಿಕೆ ಸಂವಿಧಾನವನ್ನು ನಾವೇ ಉಳಿಸೋದು, ಇನ್ನೆಲ್ಲರೂ ಸಂವಿಧಾನವನ್ನೇ ಬದಲಾಯಿಸ್ತಾರೆ ಅಂತ ಹೇಳುವಾಗ, ಅದರಲ್ಲೂ ಇವರ congress ನ ಯೌವನ ರಾಜ ರಾಹುಲ್ ಗಾಂಧಿ ಪಾಕೆಟ್ ಸಂವಿಧಾನ ಇಟ್ಕೊಂಡು ಅಲ್ಲೇ ವಿದೇಶದಲ್ಲೆಲ್ಲ ಅಡ್ಡಾಡ್ತಾ ಇರ್ತಾನಲ್ಲ, ಅದನ್ನೇ ತೋರಿಸಿ ಮಾತಾಡ್ತಾನೆ ಅಲ್ಲೂ ಕೂಡ. ಇಂತಹ ಹೇಳಿಕೆಯನ್ನ ಹೇಗ್ರಿ ಸಮರ್ಥನೆ ಮಾಡಿಕೊಳ್ತಾರೆ? ಅದರಲ್ಲೂ ಸಂವಿಧಾನ ಅನ್ನೋ ವಿಷಯ ಈ congress ಗೆ ಚುನಾವಣೆ ಬಂದಾಗ ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ ಅನ್ನೋ ರೀತಿ ಬಳಕೆ ಮಾಡ್ಕೋತಾರೆ. ಅದನ್ನ ಫಾಲೋ ಮಾಡೋದು ಬೇರೆ ಕತೆ. ಆದರೆ ಮಾತಾಡೋರು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋದ್ರೆ ಇವರನ್ನ ಏನಂತ ಕರಿಬೇಕು? ಅದರಲ್ಲೂ ಯಾವನೋ ರಸ್ತೆ ಬದಿಯಲ್ಲಿ ಹೋಗೋ ವ್ಯಕ್ತಿ ಮಾತಾಡಿದ್ರೆ ಬಿಡ್ರಿ ಯಾವನೋ ಮಾತಾಡ್ದ ಅಂತ ಹೇಳ್ಬೋದಿತ್ತು. ಭಾರತ ದೇಶದ karnataka ರಾಜ್ಯದ congress ಅಧ್ಯಕ್ಷರು ಹಾಗೆಯೇ karnataka ರಾಜ್ಯದ ಉಪಮುಖ್ಯಮಂತ್ರಿಯಾಗಿರೋ ಮನುಷ್ಯ ಮಾತಾಡಿರೋದು ಏನಂತ ಮಾತಾಡಿ ಯಾವುದನ್ನ ಸಮರ್ಥನೆ ಮಾಡ್ಕೊಳ್ತಾರೆ? ನಿಜವಾಗ್ಲೂ ಇದು ಒಂದು ಪಕ್ಷವನ್ನ ಡ್ಯಾಮೇಜ್ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಗೆಳೆಯರೆ, ಮೊನ್ನೆ ಸಂಸತ್ತಲ್ಲಿ ಇದೇ ವಿಷಯಕ್ಕೆ ಗಲಾಟೆಯಾಗಿ ಹೋಗಿದೆ. jp nadda, kiran rijiju ಮಾತಾಡಿದ್ರು. ನೇರವಾಗಿ ಅವರು ಕೇಳ್ತಾ ಇರೋದು dk shivakumar ಅವರ ರಾಜೀನಾಮೆಯನ್ನ. ಒಂದು ಕಡೆ ಹನಿ ಟ್ರಾಪ್ ಡ್ಯಾಮೇಜು, ಇನ್ನೊಂದು ಕಡೆ ಇದು ಬೇರೆ. kiran rijiju ಇದನ್ನೇ ಪ್ರಸ್ತಾಪ ಮಾಡಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಸಾರ್ವಜನಿಕ ಗುತ್ತಿಗೆಯಲ್ಲಿ ಕೊಡೋ ಬಿಲ್ಲನ್ನ karnataka ವಿಧಾನಸಭೆ ಪಾಸ್ ಮಾಡಿದೆ. ಅದನ್ನ ಸಮರ್ಥನೆ ಮಾಡಿಕೊಳ್ಳುವಾಗ ಒಂದು ಮಾಧ್ಯಮದಲ್ಲಿ dk shivakumar ಅವರೇ ಹೇಳಿದ್ದಾರೆ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಇದಕ್ಕೆ ಏನಂತೀರಾ? ಇದನ್ನ ಎಲ್ಲೋ ರೋಡಲ್ಲಿ ಹೇಳಿದ್ದಲ್ಲ ಸ್ವಾಮಿ, ಇದನ್ನ rajya sabha ಯಲ್ಲಿ aicc ಅಧ್ಯಕ್ಷರಿದ್ದಾರಲ್ಲ mallikarjun kharge, ಅವರ ಮುಂದೆಯೇ ಮುಖಕ್ಕೆ ಉಗಿದು ಹೇಳಿರೋದು. ಜೊತೆಗೆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾರು ಬದಲಾವಣೆ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ, ಆದ್ರೆ ಬದಲಾವಣೆಯನ್ನ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೀಸಲಾತಿಯನ್ನ ಯಾರು ಬದಲಾವಣೆ ಮಾಡೋಕೆ ಸಾಧ್ಯ ಇಲ್ಲ, ಆದ್ರೆ karnataka ಸರ್ಕಾರ ಮಾಡೋಕೆ ಹೊರಟಿದೆ. dk shivakumar ಅವರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಬೇಕು ಅನ್ನೋದನ್ನ ರಿಜಿಜು ಹೇಳಿದ್ದಾರೆ. ಅಲ್ಲ ರೀ, ಬೇರೆ ಪಕ್ಷದವರು ಸಂವಿಧಾನವನ್ನೇ ಬದಲಾಯಿಸ್ತಾರೆ, ಇನ್ನೇನೋ ಮಾಡಿಬಿಡ್ತಾರೆ ಅನ್ನೋದು, ಅದನ್ನ ಬದಲಾಯಿಸೋ ಕೆಲಸವನ್ನ ಇವರೇ ಮಾಡೋದು. ಇದು ಭಾರತದ ಹಳೆಯ ಪಕ್ಷ ಕೊಳೆತು ಹೋಗಿರೋ congress ನ ಕರ್ಮಕಾಂಡ.
ಗೆಳೆಯರೆ, ಸ್ವಲ್ಪ ಸಂವಿಧಾನ ರಚನಾ ಸಭೆಯಲ್ಲಿ ಏನಾಗಿತ್ತು ಅನ್ನೋದನ್ನು ನಿಮಗೆ ಹೇಳಿಬಿಡ್ತೀನಿ. ಮುಸ್ಲಿಂ ಲೀಗ್ ಅಂತ ಒಂದು ಪಕ್ಷ ಇದೆ, ಅದು ಇತ್ತು, ಈಗಲೂ ಅದರ ಒಂದು ಮರಿ ಪಕ್ಷ ಇದೆ. ಮುಸ್ಲಿಂ ಲೀಗ್ ಈ ಸಂವಿಧಾನ ರಚನಾ ಸಭೆಗೆ ಒಂದು ಪ್ರಸ್ತಾಪವನ್ನು ತಗೊಂಡು ಬರುತ್ತೆ. ಅದೇನಂದ್ರೆ, ಧರ್ಮದ ಆಧಾರದ ಮೇಲೆ ಸಂವಿಧಾನದಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ. ಅಂತಹ ಸಂದರ್ಭದಲ್ಲಿ ಸಂವಿಧಾನ ರಚನಾ ಸಭೆಯಲ್ಲಿ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಅದರಲ್ಲೂ ಖುದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇದು ಆಗಲ್ಲ ಅಂತ ರಿಜೆಕ್ಟ್ ಮಾಡಿ ಬಿಸಾಕ್ತಾರೆ. ಯಾಕಂದ್ರೆ ಈ ರೀತಿ ಕೊಟ್ಟರೆ ಅಂಬೇಡ್ಕರ್ ಹೇಳಿದ್ರಲ್ಲ, ಈ ದೇಶಕ್ಕೆ ಮುಂದಿನ ದಿನಗಳಲ್ಲಿ ತೊಂದರೆ ಅನ್ನೋದು ಎಲ್ಲಿಂದಲೋ ಬರಲ್ಲ, ಇಲ್ಲಿರೋ ಮುಸಲ್ಮಾನರಿಂದಲೇ ಬರುತ್ತೆ ಅಂತ. ಅದು ನಿಜ ಆಗುತ್ತೆ ಅನ್ನೋದು ಅವರಿಗೆ ಗೊತ್ತಿತ್ತು. ಆದರೆ ಈಗ ಇರೋ ರಾಜಕಾರಣಿಗಳಿಗೆ, ಅದರಲ್ಲೂ ದೇಶದ ಹಾಳು ಪಕ್ಷ ಕಾಂಗ್ರೆಸ್ನಲ್ಲಿರೋ ಯಾವನಿಗೂ ಅದರ ಜ್ಞಾನವೇ ಇಲ್ಲ. ಕೇವಲ ಅಧಿಕಾರ ಅನ್ನೋದು ಬೇಕು, ಅದಕ್ಕಾಗಿ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅನ್ನೋದನ್ನು ನೇರವಾಗಿ ಹೇಳೋ ಮಟ್ಟಕ್ಕೆ ಇಳಿದಿದ್ದಾರೆ. ಸಂವಿಧಾನದಲ್ಲಿ ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡೋಕೆ ಅವಕಾಶ ಇಲ್ಲ ಅಂದಮೇಲೆ ಹೇಗ್ರಿ ಕೊಡ್ತಾರೆ? ಅವರು ಎಲ್ಲರ ಹಾಗೆ ಟೆಂಡರ್ ಹಾಕಿ ತಗೊಂಡು ಕೆಲಸ ಮಾಡಲಿ, ಅದನ್ನ ಯಾರು ಬೇಡ ಅಂದಿದ್ದಾರೆ? ಮೀಸಲಾತಿಯನ್ನ ಕೊಟ್ಟು ಅವರು ಬೇಕಾಬಿಟ್ಟಿ ಕೆಲಸವನ್ನ ಮಾಡಿದ್ರೆ ಆಗ ಜನರ ದುಡ್ಡು, ತೆರಿಗೆ ದುಡ್ಡು ವೇಸ್ಟ್ ಆಗಲ್ವೇನ್ರಿ? ಅದು ಕೆಲಸ ಸರಿ ಇಲ್ಲ ಅಂದ್ರೆ ಅದು ಮತ್ತೆ ಕಿತ್ತು ಹೋಗಲ್ವಾ? ಇದಕ್ಕೆ dk shivakumar ಉತ್ತರ ಕೊಟ್ಟಿರೋದು, ನನಗೂ ಗೊತ್ತು ಎಲ್ಲರೂ ಕೋರ್ಟ್ಗೆ ಹೋಗ್ತಾರೆ ಅಂತ, ಆದ್ರೆ ಸಂವಿಧಾನ ಬದಲಾಗ್ತಾ ಇರುತ್ತೆ ಅಂತ. ಅಂದ್ರೆ ಮಾಡ್ತಾ ಇರೋದೆಲ್ಲ ತಪ್ಪು ಅಂತ ನನಗೆ ಗೊತ್ತಿದೆ, ನಮ್ಮ ಪಕ್ಷದಲ್ಲಿರೋ ಪ್ರತಿಯೊಬ್ಬನಿಗೂ ಗೊತ್ತಿದೆ, ಆದರೂ ನಾವು ನಮಗೆ ಇಷ್ಟ ಬಂದ ಹಾಗೆ ಮಾಡ್ತಾ ಇರ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿರೋದು ಹೇಸಿಗೆ ಅನ್ನೋದು ನಮಗೆ ಗೊತ್ತು, ಆದರೂ ನಾವು ಅದನ್ನೇ ತಿನ್ನೋಕೆ ಹೋಗ್ತೀವಿ ಅನ್ನೋ ತರಹದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು dk shivakumar ಅವರಿಗೆ ದೊಡ್ಡ ಡ್ಯಾಮೇಜ್ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಇಂತಹ ಸಂವಿಧಾನ ಬದಲಾವಣೆ ಹೇಳಿಕೆಗಳು ಏನೆಲ್ಲ ಆಗಿವೆ ಅನ್ನೋದನ್ನ ಈ ಹಿಂದೆ ಕೂಡ ನಾವೆಲ್ಲ ನೋಡಿದ್ದೀವಿ. ಅನಂತಕುಮಾರ್ ಹೆಗಡೆ ಇದೇ ತರಹದ ಹೇಳಿಕೆಯನ್ನು ಕೊಟ್ಟಿದ್ರು. ಆಗ ಆಗಿದ್ದೇನು, ಕೇಂದ್ರ ಸಚಿವ ಸ್ಥಾನ ಹೋಯ್ತು, bjp ಪಕ್ಷದಿಂದ ದೂರ ಆದ್ರು, ಚುನಾವಣೆಯಲ್ಲಿ ಟಿಕೆಟ್ ಸಿಗ್ಲೇ ಇಲ್ಲ, ರಾಜಕೀಯವಾಗಿ ಅವರು ಕಾಣೆಯಾಗಿದ್ದಾರೆ. ಇಲ್ಲಿ dk shivakumar ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ತಾರೋ ಇಲ್ಲ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅನಂತಕುಮಾರ್ ಹೆಗಡೆ ಹೇಳಿಕೆಯನ್ನ ಕೊಟ್ಟಾಗ ಬಾಯಿ ಬಡ್ಕೊಂಡ ಕಾಂಗ್ರೆಸ್ಸಿಗರು ಈಗ ಏನು ಗೊತ್ತಿಲ್ಲ ಅನ್ನೋ ರೀತಿ ನಿದ್ರೆ ಮಾಡ್ತಾ ಇದ್ದಾರೆ. ಇನ್ನು mallikarjun kharge ಮೊನ್ನೆ rajya sabha ಯಲ್ಲಿ ಉಸಿರನ್ನೇ ಬಿಡಲಿಲ್ಲ ರಿಜಿಜು ಮಾತಾಡಿದಾಗ. ಈಗ ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾ ಇದ್ದಾರೆ, dk shivakumar ಅವರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ, ಅವರು ಹೇಳಿದ್ದು ಹಾಗಲ್ಲ, ಅವರು ಹೇಳಿದ್ದು ಹೀಗೆ, ಈ ಅರ್ಥ ಅಂತ. ಇವರಿಗೋ ಮರ್ಯಾದೆ ಅನ್ನೋದೇ ಇಲ್ಲ ಬಿಡಿ. ಆನ್ ರೆಕಾರ್ಡ್ ಇರೋ ವಿಡಿಯೋ ಅದು ಜೊತೆಗೆ ಇಡೀ ದೇಶ ನೋಡಿದೆ, ಆದರೆ ಅದನ್ನೂ ಸಮರ್ಥನೆ ಮಾಡಿಕೊಳ್ತೀನಿ ಅಂದ್ರೆ ಏನು ಮಾಡೋದು? ಮತ್ತೊಬ್ಬ ಮನುಷ್ಯ ಇದ್ದಾನೆ, ಅವನೆಂಥದ್ದು ರಾಹುಲ್ ಗಾಂಧಿ ಅಂತೆ. ಸಂವಿಧಾನದ ಪುಸ್ತಕವನ್ನು ಓದದೇ ಇದ್ರು ಅದನ್ನ ಹಿಡ್ಕೊಂಡೇ ಅಲ್ಲಾಡ್ತಾನೆ. ಇವನಿಗೂ ಡ್ಯಾಮೇಜ್ ಆಗತ್ತೆ. ಆಮೇಲೆ ಕೇಳಬೇಡಿ, ಅವನಿಗೇನೋ ಆಗುತ್ತೆ ಸರ್, ಅವನು ಪ್ರಚಾರಕ್ಕೆ ಹೋದ ಕಡೆ ಎಲ್ಲ ಬೇರೆ ಪಕ್ಷ ಗೆಲ್ಲುತ್ತೆ, congress ಸೋಲ್ತಾ ಇರುತ್ತೆ, ಇವನೇ ಡ್ಯಾಮೇಜು, ಇವನಿಗೆ ಇನ್ನೇನು ಡ್ಯಾಮೇಜ್ ಆಗುತ್ತೆ ಅಂತ. ಈಗ ತೊಂಬತ್ತು ಚುನಾವಣೆ ಸೋತಿದ್ದಾನೆ, ಅದು ನೂರು ಆಗೋವರೆಗಾದ್ರೂ ಇವನ ನೇತೃತ್ವದಲ್ಲೇ ಚುನಾವಣೆ ನಡಿಬೇಕು. ಒಂದು ರೆಕಾರ್ಡ್ ಆದ್ರೂ ಆಗ್ಲಿ. ಡಿ ಕೆ ಕೊಟ್ಟಿರೋ ಹೇಳಿಕೆಯಿಂದ ನೇತೃತ್ವವನ್ನ ಏನಾದ್ರೂ ಬೇರೆಯವರಿಗೆ ಬಿಟ್ಟು ಕೊಟ್ರೆ ಅವನ ರೆಕಾರ್ಡ್ ಮಾಡೋದಕ್ಕೆ ಡ್ಯಾಮೇಜ್ ಆಗಲ್ವಾ? ಯೋಚನೆಯನ್ನ ಮಾಡಿ, ಇದು ದೊಡ್ಡ ಡ್ಯಾಮೇಜ್ ಆಗುತ್ತೆ ಅವನಿಗೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ.
ಇದು ಗೆಳೆಯರೆ, ಬೇರೆಯವರು ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ ಸುಳ್ಳನ್ನೇ ಹೇಳ್ಕೊಂಡು congress ಪಕ್ಷವೇ ಸಂವಿಧಾನವನ್ನು ಬದಲಾವಣೆ ಮಾಡುತ್ತೆ ಅನ್ನೋದನ್ನ dk shivakumar ಹೇಳಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.